ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಡೈಲಿ ಮನೆ ಮುಂದಿನ ರಂಗೋಲಿ ತೋರಿಸ್ತಿದ್ರಿ, ಇವತ್ತೇನು ಬೇರೆ ತೋರಿಸ್ಲಿಕತ್ತೀರಿ ಅಂತೀರೇನ್ರಿ? ಇದನ್ನ ಒಂದು ನಾಲ್ಕೈದು ಸಾರಿ ಕಮೆಂಟ್ ಬಂದದ್ರಿ, ಆದರೂ ತೋರಿಸ್ಲಿಕ್ಕೆ ಆಗಿರಲೇ ಇಲ್ಲ. ಅದಕ್ಕೆ ಇವತ್ತು ಮನೆ ಮುಂದಿನ ರಂಗೋಲಿಯನ್ನು ಗ್ಯಾಪ್ ಮಾಡಿ ಈ ರಂಗೋಲಿ ಸ್ಟಾರ್ ರಂಗೋಲಿ, ಲಕ್ಷ್ಮೀ ರಂಗೋಲಿ ರೀ. ಫಸ್ಟ್ ಸ್ಟಾರ್ ಹಾಕೋಬೇಕ್ರಿ. ಹಾಕ್ಕೊಂಡು ಅದಕ್ಕೊಂದು ಸರ್ಕಲ್ ರೌಂಡಾಗಿ ಎಲ್ಲದಕ್ಕೂ ಟಚ್ ಆಗಬೇಕು, ಆರು ಮೂಲೆಗಳಿಗೆ ಟಚ್ ಆಗೋ ಹಂಗೆ ಸರ್ಕಲ್ ಮಾಡಿಕೊಂಡು ಆರು ಶ್ರೀ, ನಡು ಒಂದು ಶ್ರೀ, ಒಟ್ಟು ಏಳು ಶ್ರೀ ಬರ್ತಾವ್ರಿ. ಶ್ರೀ ಹಾಕೋದು, ಅರಿಶಿನ ಕುಂಕುಮ ಏರಿಸೋದು, ಇಷ್ಟು ನೋಡ್ರಿ. ಇದರಿಂದ ಆರ್ಥಿಕ ಪರಿಸ್ಥಿತಿ ಏನ್ರಿ, ಏನೋ ಮನಿ ಒಳಗೆ ಲಕ್ಷ್ಮಿ ಅಂತೂ ನೆಲೆಸ್ತಾಳ. ಅದಕ್ಕೆ ಇದನ್ನು ನನ್ನ ಫ್ರೆಂಡ್ ಒಬ್ರು ಸಜೆಸ್ಟ್ ಮಾಡಿದ್ರು. ನಾನು ಇತ್ತಿತ್ತಲಾಗಿ ಒಂದು ಟೂ ಮಂತ್ಸ್ ಆಗಿರ್ಬೇಕಷ್ಟೆ, ಅದನ್ನ ನೋಡಿರಿ, ನೀವು ಕೇಳಿದ್ರಿ, ಏನೂ ತಪ್ಪಿಲ್ಲ. ಮತ್ತು ಇನ್ನೊಂದಂತೂ ಭೂವರಾಹ ಸ್ವಾಮಿ ರಂಗೋಲಿ, ಅದನ್ನು ನೋಡಿರಿ. ಮತ್ತು ಇವತ್ತಿನ ಪೂಜಾ ಶನಿವಾರ ಕೋರ್ವಾರೇಶ ಹನುಮಪ್ಪನ ಪೂಜಾ. ಮತ್ತು ರಂಗೋಲಿ, ಅದನ್ನು ಸ್ಟಾರ್ ರಂಗೋಲಿ ನಾ ಏನು ಹಾಕಿದ್ನಲ್ಲ, ನಕ್ಷತ್ರ ರಂಗೋಲಿ, ನಾನು ಎರಡು ಎಳೆಲೆ ಹಾಕಿದೆ. ಹೆಚ್ಚಾಗಿ ಒಂದೇ ಎಳೆ ಹಾಕಿರ್ತೀನಿ ರೀ. ಒಮ್ಮೊಮ್ಮೆ ಹೆಂಗಾಗ್ತದ ನೋಡ್ರಿ, ನಿಮಗೆ ತೋರಿಸ್ಬೇಕು ಅಂದಾಗ ಎರಡು ಎಳೆ ತಾನೇ ಹೋಗ್ಬಿಡ್ತದ್ರಿ. ಅದೇನು ಬೇಕಂತೆ ಹಾಕಿದ್ದು ಇರಂಗಿಲ್ಲ. ನೀವು ಒಂದೇ ಎಳೆ ಹಾಕಿದ್ರು ನಡೀತದ್ರಿ. ನಾನು ಹೆಚ್ಚಾಗಿ ಒಂದೇ ಎಳೆನೇ ಹಾಕಿರ್ತೀನಿ ರೀ. ಆದ್ರೆ ಇವತ್ತ ತೋರಿಸ್ಬೇಕು ಅಂದಾಗ ಸಡನ್ಲಿ ಎರಡು ಎಳೆ ಹೋಗ್ಬಿಡ್ತು ನನ್ನ ಕೈಲಿ. ಅದಕ್ಕೆ ನೀವು ಒಂದು ಎಳೆ ಹಾಕಿದ್ರು ನಡೀತದ, ಎರಡು ಎಳೆಗಳನ್ನು ತಗೊಂಡ್ರು ನಡೀತದ್ರಿ. ಮತ್ತು ನಿಮಗೆ ಡೌಟ್ ಬರ್ತದ, ಎರಡು ಎಳೆಲೇನೆ ಹಾಕ್ಬೇಕೇನು ಅಂಥೇಳಿ. ಅದಕ್ಕೆ ಒಂದೇ ಎಳೆ ಹಾಕಿದ್ರು ನಡೀತದ ನೋಡ್ರಿ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ. ಈಗ ಅಡುಗೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮಗೆಲ್ಲ ಗೊತ್ತೇ ಅದ, ಆ್ಯಸ್ ಯೂಶುವಲ್ ಬರ್ಷನ್ ಕಟ್ಟಿ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ಅನ್ನಪೂರ್ಣೇಶ್ವರಿಗೆ ವಂದಿಸಿ ಈಗ ಅಡುಗೆ ಸ್ಟಾರ್ಟ್ ಮಾಡೋಣ ನೋಡ್ರಿ. ತೊಗರಿಬೇಳೆ ಮತ್ತು ಹೆಸರುಬೇಳೆ ಕೂಡಿಸಿ ಒಂದು ಕಡೆ ಕುದಿಲಿಕ್ಕೆ ಇಡ್ಲಿಕತ್ತೀನಿ, ಇನ್ನೊಂದು ಕಡೆ ಅನ್ನಕ್ಕೆ ಇಡ್ಲಿಕತ್ತೀನಿ ರೀ. ಅಂದ್ರೆ ಏನು ಅನ್ನ ಹುಳಿ ಮಾಡ್ಲಿಕತ್ತೀರೇನು ಅಂತ. ಹೌದ್ರಿ, ಹುಳಿ ಮಾಡ್ಲಿಕತ್ತೀನಿ. ಇದನ್ನೂ ಪ್ರಶ್ನೆ ಮಸಾಲೆ ಪುಡಿನ ಯಾವಾಗ ಮಾಡಿ ತೋರ್ಸಿನಲ್ರಿ ನಿಮಗೆ, ಆವಾಗಿಂದ ಇದೊಂದು ಪ್ರಶ್ನೆ ನಾಲ್ಕೈದು ಸಾರಿ ಬಂದು ಹೋಯ್ತು. ಅವ್ರು ಅನ್ಕೊಂಡ್ರು ಇವರೇನು ಹುಳಿ ಮಾಡೋದು ತೋರ್ಸಂಗಿಲ್ಲ ಅಂತ ತಿಳ್ಕೊಂಡು ಪಾಪ ಈಗ ಕಮೆಂಟ್ ಹಾಕೋದೇ ಬಿಟ್ಬಿಟ್ಟಾರ್ರಿ ಅದನ್ನ. ನನಗೂ ಒಂಚೂರು ಟೈಮ್ ಬೇಕಲ್ರಿ, ಹಾಗಾಗಿ ಸ್ವಲ್ಪ ಡಿಲೇ ಆಗ್ತದೆ. ನೀವು ಕೇಳಿದ ತಕ್ಷಣನೇ ಇವು ಕೆಲವೊಂದು ಮಾಡಿ ತೋರಿಸೋ ಹಂಗಿರಂಗಿಲ್ಲ. ಮತ್ತು ಇನ್ನೊಂದು ಸ್ಪೆಷಲ್ ಏನು ಮಾಡ್ಲಿಕತ್ತೀನಿ ಅಂದ್ರೆ, ಮಾಲೇದಿ ಹಿಟ್ಟಿತ್ರಿ. ಮಾದ್ಲಿ ಅಂತ ಕರೀತಾರೆ ಒಂದೊಂದು ಕಡೆ, ನಾವಂತೂ ಮಾಲೇದಿ ಅಂತೀವಿ. ನೀವು ಮತ್ತೆ ಇನ್ನೂ ಏನೇನು ಅಂತೀರೋ ಗೊತ್ತಿಲ್ಲ. ಮಾದ್ಲಿ ಮಾಲೇದಿ ಅನ್ನೋದು ನನಗೆ ಗುರ್ತದ. ಮನಿ ಒಳಗೆ ಮಾದ್ಲಿ ಹಿಟ್ಟಿತ್ರಿ.
ಅದಕ್ಕೆ ಒಂದಿಷ್ಟು ಸ್ವೀಟು, ನಮ್ಮ ಮನೆಯವ್ರಿಗೆ ಸ್ವೀಟ್ ಭಾಳ ಬೇಕಾಗ್ತದ್ರಿ. ಸಕ್ಕರೆ ತಿನ್ನಂಗಿಲ್ಲ, ಬಟ್ ಸ್ವೀಟು ಬೇಕು, ಸಜ್ಜಿಗೆಯರೇ ಬೇಕು, ಸತ್ಯನಾರಾಯಣ ಪ್ರಸಾದ್ ಟೈಪ್ ಪ್ರಸಾದರೇ ಬೇಕು, ಏನಾರೇ ಬೇಕಾಗ್ತದ್ರಿ ಅವ್ರಿಗೆ ಯಾವಾಗಲೂ. ಇವತ್ತು ಬೆಳಗ್ಗೆ ಹೇಳಿದರು ಸ್ವೀಟ್ ಏನಾದರೂ ಮಾಡು ಅಂತ. ನನಗೂ ಲಕ್ಷ್ಯನೇ ಇರ್ಲಿಲ್ರಿ, ನಾಳೆನೇ ಅಮಾವಾಸ್ಯೆ ಅದ, ಹೋಳ್ಗೆ ಅಥವಾ ಕಡುಬು ಏನಾದರೂ ಸ್ವೀಟ್ ಇದ್ದೇ ಇರ್ತದ ಮನಿ ಒಳಗೆ. ಅದು ಲಕ್ಷ್ಯ ಇರ್ಲಿಲ್ರಿ ನಾಳೆನೇ ಅಮಾವಾಸ್ಯೆ ಅಂತ. ಇದನ್ನ ಹಿಟ್ಟು ಕಲಿಸ್ಕೊಂಡು ಮಾಡೋ ಹೊತ್ನ್ಯಾಗ ಲಕ್ಷ್ಯ ಬಂತು, ಆಯ್ತು ಬಿಡು ಇವತ್ತೊಂದು ಸ್ವೀಟು, ನಾಳೆ ನಮ್ಮ ಮನೆಯೊಳಗೆ ನಮ್ಮ ಮನೆಯವರು ಅಂತ ಅಷ್ಟ ಅಲ್ರಿ, ನಾವು ಮೂರು ಜನನು ಎಲ್ರಿಗೂ ನಮ್ಮ ನಾಲ್ಕು ಜನಕ್ಕೆ ಸ್ವೀಟ್ ಭಾಳ ಇಷ್ಟ ರೀ. ಸಕ್ಕರೆ ಇದ್ದದ್ದು ಅವಾಯ್ಡ್ ಮಾಡ್ತೀವಿ, ಬೆಲ್ಲದ್ದು ಟೇಸ್ಟ್ ನಮಗೆ ಹೋಳ್ಗೆ, ಕಡುಬು, ಸಜ್ಜಿಗೆ, ಈ ಮಾಲಿದಿ ಅಂದ್ರೆ ಪಂಚಪ್ರಾಣ ನೋಡ್ರಿ. ಈಗ ಮಾದ್ಲಿ ಹಿಟ್ಟು ನಮ್ಮ ಮನೆ ಒಳಗೆ ಇತ್ತು ಅಂತ ತಿಳ್ಕೊಂಡು ನಮ್ಮ ಕಡೆ ಎಲ್ಲ ಗೋಧಿ ತಗೊಂಡು ಹೋದ್ರ ಮಾದ್ಲಿ ಹಿಟ್ಟು ಅಂತೇಳಿ ಹಾಕಿ ಕೊಡ್ತಾರ್ರಿ. ಮ್ಯಾಲಿನ ಚರ್ಟ ಎಲ್ಲ ತೆಗೆದು ಸಣ್ಣ ರವಾ ಮತ್ತು ಅದು ಹಿಟ್ಟು ಹಾಕಿ ಕೊಡ್ತಾರ. ಅದನ್ನೇ ನಮ್ಗೆ ಹಿಂಗಾಗಿ ಏನಾಗ್ಬಿಡ್ತದ, ಗೋಧಿ ಮತ್ತು ಸಣ್ಣ ರವಾ ಮಿಕ್ಸ್ ಮಾಡೋದು ಹೆಚ್ಚಾಗಿ ಹತ್ತಂಗಿಲ್ಲ. ಈಗ ಚೆಂದಾಗಿ ನಾದ್ಕೋಬೇಕ್ರಿ, ಯಾಕಂದ್ರೆ ಇದು ಸ್ವಲ್ಪ ದಪ್ಪಾಗಿ ಇರ್ತದ. ಸಣ್ಣ ರವಾ ಹೆಂಗೆ ಚರೋಟಿ ರವಾ ಇರ್ತದಲ್ರಿ, ಆ ಟೈಪ್ ಇರ್ತದ್ರಿ ಕೈಯೊಳಗೆ. ಅದಕ್ಕೆ ಏನು ಮಾಡಬೇಕು, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆಂದಾಗಿ ನಾದ್ಕೋಬೇಕ್ರಿ. ಬ ಚಪಾತಿ ಹಿಟ್ಟು ನಾದ್ಕೋತೀವಲ್ಲ ಅದೇ ಥರ ಭಾಳ ಅಳಕಿರಬಾರ್ದು, ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು. ಯಾಕಂದ್ರೆ ಇವನ್ನ ಚಪಾತಿ ಏನು ಮಾಡ್ತೀವಲ್ರಿ ನಾವು ಮಾದ್ಲಿ ಮಾಡ್ಬೇಕಾದ್ರೆ ಸ್ವಲ್ಪ ದಪ್ಪಾಗಿ ಲಟ್ಟಿಸ್ತೀವಿ. ಸಣ್ಣಾಗಿ ಲಟ್ಸಿದ್ರೆ ತೆಳ್ಳಗೆ ಮಾಡ್ಬೇಕಾದ್ರೆ ಸ್ವಲ್ಪ ಅಳಕ ಬೇಕಾಗ್ತದ, ಮತ್ತು ಅದ್ರ ಜೊತೆನೇ ಆಟ ಆಡ್ಕೋತ ಕೂಡ್ಬೇಕಾಗ್ತದ. ಅದಕ್ಕೆ ಹೆಂಗೋ ಮಿಕ್ಸಿಗೆ ಹಾಕೋದಿರ್ತದ್ರೆ ಮ ಚಪಾತಿ ಮಾಡಿ ಅದಕ್ಕೆ ಸ್ವಲ್ಪ ದಪ್ಪ ದಪ್ಪನು ಮಾಡಿ ಭಾಳ ಫಾಸ್ಟ್ ಆಗಿಬಿಡ್ತದ್ರಿ. ಏನಿಲ್ಲ ಅಂದರೂ ಒಂದು ಹತ್ತು ನಿಮಿಷದೊಳಗೆ ಮಾದ್ಲಿ ರೆಡಿ ಆಗ್ತದ ನೋಡ್ರಿ. ಈಗ ಚೆಂದಾಗಿ ನೀರು ಹಾಕಿ ನಾದ್ಕೊಂಡೆ ಇನ್ನು ನೆನಿಲಿಕ್ಕೆ ಇಟ್ಟು ಹುಳಿ ಮಾಡಿಬಿಡೋಣ್ರಿ. ಮಸ್ತ್ ಟೇಸ್ಟಿಯಾದ ಹುಳಿ ಮಸಾಲೆ ಪುಡಿ ಮಾಡಿದ್ದು ವಿಡಿಯೋ ಅದ, ಅದನ್ನು ಕೂಡ ಕೆಲವರು ನೋಡಿರಂಗಿಲ್ಲ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ತೀನಿ. ಯಾವ ಹುಳಿ ಮಾಡ್ಲಿಕತ್ತೀನಿ ನೋಡಿದ್ರಲ್ಲ, ಈಗ ಕುಂಬಳಕಾಯಿ ಹುಳಿ ಮಾಡ್ಲಿಕತ್ತೀನಿ ರೀ. ಕುಂಬಳಕಾಯಿ ಹುಳಿ ಅಂದ ತಕ್ಷಣನೇ ಬಾಯಲ್ಲಿ ನೀರು ಯಾರಿಗೆ ಬರಂಗಿಲ್ರಿ. ಅದ್ರೊಳಗೂ ವಿಶೇಷವಾಗಿ ಮಂತ್ರಾಲಯಕ್ಕೆ ಯಾರು ಹೋಗಿರ್ತಾರ ಅವ್ರಿಗೆ ನೆನಪ ಆಗ್ಬಿಡ್ತದ್ರಿ. ಕುಂಬಳಕಾಯಿ ಹುಳಿ ಅಂದ ತಕ್ಷಣನೇ ಮಂತ್ರಾಲಯ ರಾಯರು ನೆನಪಾಗ್ತಾರ. ನಾನು ಇವತ್ತ ಮಂತ್ರಾಲಯ ಹುಳಿನೇ ಮಾಡ್ಲಿಕತ್ತೀನಿ ನೋಡ್ರಿ.
ಮೊದ್ಲ ಇದನ್ನು ನಮ್ಗೆ ಯಾವ ಶೇಪಲ್ಲಿ ಸಣ್ಣ ಬೇಕೋ ದೊಡ್ಡ ಬೇಕೋ ಆ ಸೈಜಲ್ಲಿ ಕುಂಬಳಕಾಯಿ ಕಟ್ ಮಾಡಿ ಇಟ್ಕೋಬೇಕ್ರಿ. ನಾನು ಇಟ್ಕೊಳಿಕತ್ತೀನಿ ನೋಡ್ರಿ. ನಾನು ಸ್ವಲ್ಪ ದೊಡ್ಡ ದೊಡ್ಡವೇ ಕಟ್ ಮಾಡೋದ್ರಿ. ಯಾಕೆ ಗೊತ್ತೇನ್ರಿ, ನಾವು ಹುಳಿ ಊಟ ಮಾಡ್ಬೇಕಾದ್ರೆ ಮಂತ್ರಾಲಯ ರಾಯರ್ ಮಠದಾಗ ಕೂತೀವಿ ಅನ್ನೋ ಫೀಲ್ ಆಗ್ಬೇಕ್ರಿ. ಅಲ್ಲಿ ಎಲ್ಲ ಇಷ್ಟು ದೊಡ್ಡ ದೊಡ್ಡವೇ ಕಟ್ ಮಾಡಿರ್ತಾರ್ರಿ. ಅದ್ರ ಸಲುವಾಗಿ ನಾನು ದೊಡ್ಡನೇ ಕಟ್ ಮಾಡ್ತೀನಿ ರೀ. ಮತ್ತು ಸಣ್ಣ ಸಣ್ಣ ಕಟ್ ಮಾಡಿದ್ರು ಬರ್ತದ. ಸಣ್ಣ ಸಣ್ಣ ಕಟ್ ಮಾಡಿದ್ರೆ ಏನಾಗ್ಬಿಡ್ತದ, ಮತ್ತು ಮನಿ ಒಳಗೆ ಮಾಡ್ದಂಗೆ ಮನ್ಸಿಗೆ ಅನಿಸ್ತದ್ರಿ. ಈಗ ಏನಾರೇನ ಇಷ್ಟು ಮಂತ್ರಾಲಯದೊಳಗೆ ಮಾಡ್ತಾರಲ್ರಿ, ಅಷ್ಟು ದೊಡ್ಡ ಕಟ್ ಮಾಡಿ ನಾನೇನಾದರೂ ಹುಳಿ ಮಾಡಿದ್ರೆ ನೀವು ನೋಡ್ತಿರಲ್ಲ, ಅದನ್ನ ನೀವೇ ಅಂತೀರಿ ಮಂತ್ರಾಲಯ ಹುಳಿನೇ ಆಗ್ಯದ್ರಿ ಅಂತ ಹೇಳಿ. ಈಗ ನಾನು ಒಣ ಕೊಬ್ಬರಿ ಹೆರ್ಕೊಳಿಕತ್ತೀನಿ ರೀ. ಇದು ನೋಡಿದ್ರೆ ಗೊತ್ತೇ ಆಯಿತು ಮಾಲಿದಿ ತಯಾರಿ. ಸ್ವಲ್ಪ ಶೇಂಗಾ ಪುಡಿ, ಏಲಕ್ಕಿ, ಒಣ ಕೊಬ್ಬರಿ, ಕಸಕಸಿ ಹಾಕ್ಬೋದು. ನಾನೇನು ಅವನ್ನ ತೊಗೊಂಡಿಲ್ಲ, ಬರೀ ಒಣ ಕೊಬ್ಬರಿ ಮತ್ತು ಶೇಂಗಾ ಪುಡಿ ಹಾಕಿ ಮಾಲಿದಿ ರೆಡಿ ಮಾಡ್ಲಿಕತ್ತೀನಿ ರೀ. ಸಾವಕಾಶ ಮಾಡ್ರಿ. ಈಗ ನೋಡ್ರಿ, ಸ್ವಲ್ಪ ಹೆಸರುಬೇಳೆ ಒಂದು ಸ್ವಲ್ಪ ತೊಗರಿಬೇಳೆ ಹಾಕಿದ್ದು ತವಿ ರೆಡಿ ಆಗ್ಯದ. ಇನ್ನು ಲೇಟ್ ಯಾಕೆ ಮಾಡೋಣ್ರಿ, ಎಲ್ಲಾನು ಹೆಚ್ಚಿನೂ ಇಟ್ಕೊಂಡಾಗ್ಯದ ಕುಂಬಳಕಾಯಿ ಎಲ್ಲ. ಇನ್ನೇನದ ಒಗ್ಗರಣೆ ಹಾಕುದದ, ಮಸ್ತ್ ಮಂತ್ರಾಲಯ ಹುಳಿ ಇಳಿಸುದದ ನೋಡ್ರಿ. ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಹಾಕಿ ಸ್ವಲ್ಪ ಕರಿಬೇವು ಹಾಕಿ ಒಂದು ಸೂಡು ಮೆಂತೆ ಹಾಕ್ತೀನಿ ರೀ. ಮೆಂತೆ ಪಲ್ಯ ನಿಮಗೆಲ್ಲ ಗೊತ್ತೇ ಅದ, ಬಹಳ ಟೇಸ್ಟ್ ಕೊಡ್ತದ್ರಿ. ಹಾಕಿದ್ರು ಬರ್ತದ, ಬಿಟ್ಟರು ಬರ್ತದ್ರಿ. ಬಟ್ ನಾನು ಹಾಕ್ಲಿಕತ್ತೀನಿ ರೀ ಒಂದು ಸೂಡು ಮೆಂತೆ ಪಲ್ಯ, ಒಂದಿಷ್ಟು ಕೊತ್ತಂಬರಿ ಹಾಕಿ ಚೆಂದಾಗಿ ತಾಳಸ್ಕೋತೀನಿ. ಇದು ತಾಳಿದ ಮೇಲೆ ಇದರ ಒಳಗೆ ಕುಂಬಳಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಕುಂಬಳಕಾಯಿನೂ ಹಾಕ್ತೀನಿ ರೀ. ಅದಕ್ಕಿಂತ ಮುಂಚೆ ಒಂದಿಷ್ಟು ತೌವಿ ಹಾಕ್ತೀನಿ ರೀ. ತೊಗರಿ ಬೇಳೆ ಹೆಸರು ಬೇಳೆ ಕುದಿಸಿ ಇಟ್ಕೊಂಡಿದ್ವಲ್ಲ, ಆ ತೋವಿ ಆಡ್ ಮಾಡ್ತೀನಿ ನೋಡ್ರಿ. ಈಗ ಎರಡು ಚೆಂದಾಗಿ ಮಿಕ್ಸ್ ಮಾಡ್ತೀನಿ. ಇದ್ರೊಳಗೆ ಕುಂಬಳಕಾಯಿ ಹೆಚ್ಚಿಟ್ಕೊಂಡು ಕುಂಬಳಕಾಯಿ ಆ್ಯಡ್ ಮಾಡಿಬಿಡೋಣಂತ. ಮತ್ತು ಈ ಬೋಗೋಣಿಗೆಲ್ಲ ಹತ್ತಿರ್ತದಲ್ಲ ತವ್ವಿ ಎಲ್ಲ ತಕ್ಕೋಬೇಕ್ರೆ, ಯಾಕಂದ್ರೆ ಅದನ್ನು ಬಹಳ ಟೇಸ್ಟ್ ಇರ್ತದ್ರಿ, ಎನರ್ಜಿ ಇರುವುದೇ ಅದರೊಳಗಿರ್ತದೆ. ಈಗ ಕುಂಬಳಕಾಯಿ ಎಲ್ಲ ಹಾಕಿದೆ, ಇದು ಸಣ್ಣ ಬುಟ್ಟಿ ತುಂಬಿ ಬಿಡ್ತ್ರಿ. ಅದಕ್ಕೆ ಏನು ಮಾಡ್ತೀನಿ, ದೊಡ್ಡ ಬುಟ್ಟಿ ಒಳಗೆ ಹಾಕೋತೀನಿ. ಮತ್ತಷ್ಟು ಭಾಳಷ್ಟು ಹುಳಿ ಅಂತ ನಿಮಗೆ ಅನಿಸ್ತದ್ರಿ, ಅದು ಭಾಳ ಟೇಸ್ಟ್ ಹತ್ತದಲ್ರಿ, ಭಾಳ ಜಲ್ದಿನೂ ಖಾಲಿ ಆಗ್ತದೆ. ಯಾಕಂದ್ರೆ ಹೋಳು ದೊಡ್ಡ ದೊಡ್ಡ ಇರೋದ್ರಿಂದ ಭಾಳಷ್ಟು ಹುಳಿ ಮಾಡ್ದಂಗೆ ನಿಮಗೆ ಕಾಣಿಸ್ತಿರ್ತದ. ನಾಲ್ಕು ಜನ ಎರಡು ಟೈಮು ಕರೆಕ್ಟ್ ಆಗಿಬಿಡ್ತದ್ರಿ. ಯಾಕಂದ್ರೆ ಹುಳಿ ಮಾಡಿದಾಗ ಜಾಸ್ತಿನೇ ಬೇಕಾಗ್ತದೆ ನಮ್ಮ ಮನೆ ಒಳಗೆ, ಅದಕ್ಕೆ ಸಾಯಂಕಾಲನೂ ಆಗ್ತದ್ರಿ. ಭಾಳ ಟೇಸ್ಟಿಯಾದ ಹುಳಿ ಆಗಿರ್ತದ್ರಿ, ಅಪರೂಪದ ಹುಳಿ ಇದು.
ಇದನ್ನೆಲ್ಲ ಏನು ಬೋಗುಣಿಗೆ ಬುಟ್ಟಿಗೆ ಹತ್ತಿರ್ತದಲ್ಲ ತವ್ವಿ, ಅಷ್ಟು ಚೆಂದಾಗಿ ನೀರು ಹಾಕಿ ತಕ್ಕೊಂಡು ಅದನ್ನು ಹುಳಿ ಒಳಗೆ ಹಾಕಿಬಿಡ್ತೀನಿ ರೀ. ಮತ್ತು ಹುಳಿ ಒಳಗೆ ಹಾಕಿ ಇನ್ನು ಕುದಿ ಹಿಡಿಕ್ಕಿಂತ ಮುಂಚೆನೆ ಅದರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ, ಹಂಗೆ ಒಂಚೂರು ಬೆಲ್ಲ, ಸ್ವಲ್ಪ ಹುಣಸೆ ಹಣ್ಣಿನ ಹುಳಿ ಹಾಕಿಬಿಡ್ತೀನಿ ನೋಡ್ರಿ. ಇಷ್ಟು ಹಾಕಿದ್ವಿ ಅಂದ್ರೆ ಮುಗಿದು ಹೋಯ್ತ್ರಿ. ಸ್ವಲ್ಪ ಕೊತ್ತಂಬರಿ ಹಾಕಿ ಒಂದು ಮೂರ್ನಾಲ್ಕು ಕುದಿ ಕತ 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 ಕುದೀತು ಅಂತಂದ್ರೆ ಅದು ಹೆಂಗೆ ಕುದಿ ಹಿಡಿತದಲ್ರಿ. ಸ್ಟಾರ್ಟ್ ನೋಡ್ರಿ ಫ್ಲೇವರ್. ಎಲ್ಲೋ ಯಾರೋ ಮನಿ ಒಳಗೆ ಮಂತ್ರಾಲಯ ಹುಳಿ ಇಳಿಲಿಕತ್ತದ ಅಂತೇಳಿ ಗೊತ್ತೇ ಆಗ್ಬಿಡ್ತದ ನೋಡ್ರಿ. ಖರೆ ಹೇಳ್ತೀನಿ ರೀ, ನಿಮ್ಮ ಮುಂದೆ ಫ್ಲೇವರೇ ಬರ್ಲಿಕತ್ತದ, ಅಷ್ಟು ಸೂಪರ್ ಫ್ಲೇವರ್ ಬರ್ಲಿಕತ್ತದ ರೀ. ಮತ್ತು ಇದ್ರ ಜೊತೆ ಅನ್ನ ಹುಳಿ ಹಾಕ್ಕೊಂಡು ಮಸ್ತ್ ಸರ್ ಸರ್ ಇದ್ರೊಳಗೆ ಹೊಡಿತಿರ್ತೀವಲ್ಲ ಮಂತ್ರಾಲಯದೊಳಗೆ, ಹಂಗೆ ತಿನ್ಬೇಕು ಅಂತ ಅನಿಸ್ತದ. ಅಷ್ಟು ರುಚಿ ಆಗ್ಯದ್ರಿ. ಅಂದ್ರೆ ಫ್ಲೇವರ್ ಮೇಲೆ ಎಷ್ಟು ಟೇಸ್ಟ್ ಇದು ಆಗಿರಬಹುದು ಅಂತ ಅನಿಸ್ತದ ನೋಡ್ರಿ. ಮಂತ್ರಾಲಯ ಟೇಸ್ಟಿ ಹುಳಿ ರೆಡಿ ಆಯಿತು. ಒಂದು ಬೋಗುಣಿಗೆ ಸರ್ವ್ ಮಾಡಿ ತೋರಿಸ್ತೀನಿ ರೀ ನಿಮ್ಗೆ. ಅಂದ್ರೆ ಇದು ನೀರನ್ನು ಆಗಿರಂಗಿಲ್ರಿ, ಅಷ್ಟು ಗಟ್ಟಿನೂ ಆಗಿರಂಗಿಲ್ಲ, ಎಷ್ಟು ಟೇಸ್ಟ್ ಆಗ್ಯದ ಅಂತ ಹೇಳಿ ತೋರಿಸಿನೇ ನಾನು ಮುಂದಿನ ಕೆಲಸ ಮಾಡ್ತೀನಿ. ಮಾಲೇದಿ ಮಾಡೋದು ಅದನ್ನೂ ಕೂಡ ತೋರಿಸ್ತೀನಿ ರೀ ನಾನು ಹೆಂಗೆ ಮಾಡಿದೆ ಅಂಥೇಳಿ. ಇವತ್ತಿನ ಎರಡು ರೆಸಿಪೀಸು ಬಹಳ ಸೂಪರ್ ನೋಡ್ರಿ. ಸ್ವಲ್ಪ ಅನ್ನ ಊಟಕ್ಕೆ ಕುಡೋಕ್ಕಿಂತ ಮುಂಚೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದು ಎಡಗಡೆಗೆ ಮರಿಲಿಕ್ಕೆ ಹೋಗ್ಬೇಡ್ರಿ. ಇದ್ರ ಮೇಲೆ ಹುಳಿ ಹಾಕಿಬಿಡ್ತೀನಿ ರೀ ಈಗ. ಇದ್ರ ಮೇಲೆ ಬೇಕಂದ್ರೆ ಒಂದು ಸ್ಪೂನ್ ತುಪ್ಪ, ಒಂಚೂರು ಮೆಂತೆ ಹಿಟ್ಟು ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ನೋಡ್ರಿ. ನೋಡ್ರಿ ನಾಲಿಗೆಗೆ ಎಷ್ಟು ರುಚಿ, ಹುಳಿನೇ ರುಚಿ ಇರ್ತದ, ಅಷ್ಟೇ ಸಾಕಪ್ಪ ಅನ್ನಂಗಿಲ್ರಿ ನಾವು. ಮನಿ ಒಳಗೆ ಏನಾದರೂ ಮೆಂತೆದಿಟ್ಟು ತುಪ್ಪ ಇತ್ತಂದ್ರೆ ಅದನ್ನೂ ಹಾಕೋತೀವಿ. ಅಂದ್ರೆ ನಾಲಿಗೆಗೆ ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು. ಹಾಗೇನೆ ನಾವು ನಾಲಿಗೆ ರುಚಿಯನ್ನು ಯಾವುದೊಳಗೆ ಬೇ ಬೆಳೆಸ್ಕೋತೀವೋ ಅದರೊಳಗ್ರಿ. ಅಂದ್ರೆ ದೇವರ ನಾಮಸ್ಮರಣೆನೂ ಅಷ್ಟೇ ಟೇಸ್ಟ್ ಆಗಿರ್ತದ್ರಿ. ಅದನ್ನು ನೀವು ಅನ್ಕೋತ ಹೋಗ್ರಿ, ಇನ್ನೂ ಒಂದು ಕಲಿಬೇಕು, ಇನ್ನೂ ಒಂದು ಅನ್ಬೇಕು ಅಂತ ಅನಿಸ್ತದ. ಮತ್ತು ಇನ್ನೊಬ್ಬರ ಬಗ್ಗೆ ಹೇಳುವುದನ್ನ ನೀವು ಕೇಳ್ಕೊತ ಹೋದ್ರೆ ಅದನ್ನೂ ಇನ್ನೂ ಬೇಕು ಅನಿಸ್ತದ. ಇನ್ನೊಬ್ಬರ ಬಗ್ಗೆ ಹೇಳೋದು ಒಳ್ಳೇದನ್ನ ಹೇಳಲಿಕ್ಕತ್ರ ಅದನ್ನೂ ಬೇಕನ್ನಿಸ್ತದ. ಕೆಟ್ಟದ್ದು ಮಾಡ್ಬೇಕು, ಕೆಟ್ಟದ್ದನ್ನ ಹೇಳಬೇಕು ಒಬ್ಬರ ಬಗ್ಗೆ ಅನ್ಸಿದ್ರ ಅದನ್ನೂ ಬೇಕನ್ನಿಸ್ತದ. ಅಂದ್ರ ನಾವು ಯಾವುದಕ್ಕೆ ಹೆಚ್ಚು ಬೇಕು ಅಂತೀವೋ ಅದನ್ನ ನಮ್ಮ ಇಂದ್ರಿಯ ನಿಗ್ರಹಗಳ ಮೇಲೆ ನಮಗೆ ಹಿಡಿತಾ ಇರಬೇಕು ಅಂತ ಅನಿಸ್ತದ್ರಿ. ಯಾಕಂದ್ರ ನಮಗೆ ಎಷ್ಟು ಇಂದ್ರಿಯ ನಿಗ್ರಹಗಳು ನಮ್ಮ ಹಿಡಿತದಲ್ಲಿ ಇರ್ಬೇಕು ಯಾವಾಗಲೂ. ಒಂದು ನಾಲಿಗೆ ಅನ್ರಿ, ಒಂದು ಕಣ್ಣು ಅನ್ರಿ, ಒಂದು ಮೂಗು ಅನ್ರಿ, ಒಂದು ಕಿವಿ ಅನ್ರಿ, ಎಲ್ಲಾನು ನಮ್ಮ ಹಿಡಿತದಲ್ಲಿ. ಅವು ಐದು ಆದ್ರೂ ನಾವು ಅವಕ್ಕೆ ನಮ್ಮ ಹಿಡಿತದೊಳಗೆ ಇಟ್ಕೊಳ್ಳಿಲ್ಲ ಅಂದ್ರ ಕೆಟ್ಟದ್ದನ್ನು ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ತಾವ, ಕೆಟ್ಟದ್ದನ್ನು ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾವ, ಇನ್ನೊಬ್ಬರ ಬಗ್ಗೆ ಬೇಡ ಇಲ್ಲದೇ ಇರುವುದನ್ನು ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾವ ನೋಡ್ರಿ ನಾಲಿಗೆ. ಹಾಗೇನೆ ರುಚಿನೂ ಕೂಡ ತಿನ್ಬೇಕಾದ್ರೆ ಹೊರಗಿಂದು ನಮಗೆ ಟೇಸ್ಟ್ ಹತ್ತಿ ಅಂದ್ರೆ ಮನೆ ಒಳಗಿನ ಅಡುಗೆ ಹೆಲ್ದಿ ಅಡುಗೆ ಬೇಡ ಅನಿಸ್ತದ ನೋಡ್ರಿ.
ರೀ ಅಲ್ಲಿ ಮನುಕ ಕೊಟ್ಟಂಗೆ ಯಾವಾಗ ನೋಡ್ರಿ. ಒಂಚೂರು ಏಲಕ್ಕಿ ಪೌಡ್ರ್.
ಒಂದು ನನಗೆ ಗೊತ್ತಿದ್ದಷ್ಟು ಒಂದೆರಡು ಮಾತುಗಳನ್ನು ಹೇಳ್ತಾ ಲಘು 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 ನಾನೇನು ಮಾಡ್ಲಿಕತ್ತೀನಿ ಹೇಳ್ರಿ, ದಪ್ಪ ದಪ್ಪನ್ನು ಚಪಾತಿ ಮಾಡ್ಲಿಕತ್ತೀನಿ ನೋಡ್ರಿ. ದಪ್ಪ ದಪ್ಪ ಚಪಾತಿ ಯಾಕೆ ಅಂತಂದ್ರೆ ಇವು ಮಾಲೇದಿ ಮಾಡ್ತೀನಿ.
ಏನಪ್ಪು ಶನಿವಾರ ನೆನಪಾಗ್ತಾವ ಏನಿದ್ರು.
ಈಗ ಸದ್ಯಕ್ಕೆ ಲಘು ಲಘು ಮಾಡಿ ತೆಗೆದು ಮಿಕ್ಸಿಗೆ ಹಾಕಿ ಬೆಲ್ಲ ಸ್ವಲ್ಪ ತುಪ್ಪ ಹಾಕಿ ಕರಗಿಸ್ಬಿಡ್ತೀನಿ ರೀ. ನೋಡ್ರಿ ಇಷ್ಟು ದಪ್ಪನ ಚಪಾತಿ ಆಗ್ಯಾವ. ಈಗ ಇದನ್ನೊಂದು ಹಂಚ್ ಮೇಲೆ ಹಾಕಿ ಈಗ ಮಿಕ್ಸಿಗೆ ಎರಡೆರಡೆ ಮಿಕ್ಸಿಗೆ ಹಾಕಿ ಕೊಡ್ತಾರೆ ನಮ್ಮ ಮನೆಯವ್ರಿಗೆ ಹಾಕಿ ಕೊಟ್ಬಿಡ್ತೀನಿ ರೀ. ಯಾಕಂದ್ರೆ ಮುಂಜಾನೆ ಟೈಮ್ದೊಳಗೆ ನಂದು ಇವತ್ತು ಸೂಟಿ ಅದ, ಆದ್ರೆ ಅವರಿಗೆ ಸೂಟಿ ಇಲ್ಲಲ್ರಿ. ಅಡುಗೆ ನಮ್ಮದು ಎಂಟು ಗಂಟೆ ಅನ್ನೋದಕ್ಕೆ ಆಗಬೇಕ್ರಿ. ಅದೇ ಹೇಳಿದ್ನಲ್ರಿ ಮೊನ್ನೆ, ನಮ್ಮ ಮನೆ ಒಳಗೆ ದಿನಾನು ದ್ವಾದಶಿನೇ ರೀ. ಅದಕ್ಕೆ ನಮ್ಗೆ ದ್ವಾದಶಿ ಸ್ಪೆಷಲ್ ಅಂತ ಅನ್ಸಂಗೇ ಇಲ್ಲ. ಈ ಹಿಟ್ಟು ಬಹಳ ಜಿಗಿ ಇರ್ತದ್ರಿ. ಇದು ನಾವು ಲಟ್ಟಿಸು ಲಟ್ಟಣಿಗೆಲ್ಲ ಅಂಟ್ಕೊಂಡು ಬರ್ತದೆ. ಯಾಕಂದ್ರೆ ನಾವು ಕೆಳಗಡೆ ಇದಕ್ಕೆ ಹಿಟ್ಟು ಹಚ್ಚಿಲ್ಲ, ಎಣ್ಣೆನೂ ಹಚ್ಚಿಲ್ಲ, ಹಿಂಗಾಗಿ ಜಾಸ್ತಿ ಅಂಟ್ಕೋತದ್ರಿ. ಈ ಮಾಲೇದಿ ನೋಡ್ರಿ, ನೀವು ಎರಡು ಮೂರು ನಾಲ್ಕು ದಿವಸನೂ ಇಟ್ಟರು ಏನೂ ಆಗಂಗಿಲ್ರಿ. ಯಾಕಂದ್ರೆ ಇದನ್ನ ಚಂದಾಗಿ ಬೇಯಿಸ್ಬೇಕಷ್ಟೇ ರೀ. ಒಂಚೂರು ಹಸಿ ಬಿಸಿ ಆಯ್ತಂದ್ರೆ ನೆಕ್ಸ್ಟ್ ಡೇ ಸ್ಮೆಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತವ. ಅದಕ್ಕೆ ಬೇಯಿಸೋದೇನದಲ್ಲ, ಒಂಚೂರು ಹೊತ್ತಿದ್ರೂ ಚಿಂತೆ ಇಲ್ಲ, ಚಂದಾಗಿ ಬೇಯಿಸ್ಕೋಬೇಕಷ್ಟ ನೋಡ್ರಿ. ಚಂದಾಗಿ ಬೇಯಿಸ್ಕೊಂಡ್ವಿ ಅಂದ್ರೆ ಮತ್ತೆ ಬೇಯಿಸ್ಕೊಳ್ಳುವಾಗ ಇದಕ್ಕೇನು ತುಪ್ಪ ಎಣ್ಣೆ ಏನೂ ಹಚ್ಬೇಕಂತ ಏನಿಲ್ರಿ, ಹಂಗ ಬೇಯಿಸೋದ್ರಿ. ಮತ್ತು ನಾನು ಹಿಟ್ಟು ನಾದ್ಕೊಳ್ಳೋ ಮುಂದು ಇದಕ್ಕೆ ಯಾವ್ದ ಎಣ್ಣೆ ತುಪ್ಪ ಏನೂ ಹಾಕಿಲ್ರೆ. ಈಗೇನದ ಸಣ್ಣಾಗಿ ದಪ್ಪ ದಪ್ಪ ಚಪಾತಿ ಏನು ಮಾಡಿದ್ನಲ್ರಿ, ಸಣ್ಣಾಗಿ ಮುರಿದು ಮಿಕ್ಸಿಗೆ ಹಾಕಿ ತೆಗೆದು ಬಿಡ್ತೀನಿ ರೀ. ನಮ್ಮ ಮನೆಯವ್ರಿಗೆ ಹಾಕಿ ಕೊಡಂದೆ ಆ್ಯಕ್ಚುಲಿ ನಾನು ಅವ್ರಿಗೇನೋ ಮಾಡ್ಲಿಕತ್ತಾರ್ರಿ ಬೇರೆ ಕೆಲಸ, ಹಿಂಗಾಗಿ ನಾನೇ ಹಾಕಿ ತೆಗೆದ್ಬಿಡ್ತೀನಿ. ಮತ್ತು ಮಿಕ್ಸಿಗೆ ಹಾಕೊಂಡ್ಮೇಲೆ ನಾವು ಮಿಕ್ಸರನ್ನು ಒರೆಸ್ತೀವಿ ರೀ. ಮತ್ತು ಹಾಗೆ ಮುಸ್ರಿದ್ ಬಿಡ್ತೀರೇನೋ ಅಂತ ಒಬ್ಬೊಬ್ಬರಿಗೆ ಆ ಡೌಟ್ ಇರ್ತದೆ, ಇದನ್ನು ಹೆಂಗೆ ಮಾಡಿದ್ರು ಅಂಥೇಳಿ ಅದನ್ನು ನೋಡ್ಕೊಳ್ತಿರಂಗಿಲ್ಲ ರೀ, ಬೇರೆನೇ ನೋಡ್ತಿರ್ತಾರೆ. ಅದಕ್ಕೆ ಅವರಿಗೆ ಗೊತ್ತಾಗಲಿ, ಕ್ಲಿಯರ್ ಆಗಲಿ, ಸುಮ್ಮನೆ ತಲೆ ಒಳಗೆ ಯಾಕೆ ಅಂಥೇಳಿ ನೋಡ್ರಿ. ಬೆಲ್ಲ ತುಪ್ಪ ಕರಗಿಸ್ಲಿಕತ್ತೀನಿ ಈಗ. ಅದರೊಳಗೆ ಶೇಂಗಾ ಪುಡಿ ಹಾಕಿದೆ, ಒಂದಿಷ್ಟು ಶೇಂಗಾ ಪುಡಿ. ಮತ್ತು ಮಿಕ್ಸಿಗೆ ಹಾಕು ಹೊತ್ನಾಗೆ ಚಪಾತಿ ನಾ ಏನು ಮಾಡಿಬಿಟ್ಟೆ ರೀ, ಒಂದು ಮೂರ್ನಾಲ್ಕು ಯಾಲಕ್ಕಿ, ಒಂದು ಎರಡು ಲವಂಗ ಹಾಕಿದ್ದೆ. ಈಗ ಒಣ ಕೊಬ್ಬರಿನೂ ಇದ್ರೊಳಗೆ ಮಿಕ್ಸ್ ಮಾಡಿ ಚೆಂದಾಗಿ ಕಲಿಸ್ಬಿಡ್ತೀನಿ ರೀ. ಅಷ್ಟೂ ಕೂಡ ಮಿಕ್ಸ್ ಮಾಡಿ
ಫುಲ್ ಕಲರ್ ಯಾಕೆ ಬರ್ತದೆ?
ಸಾಕಿಲ್ಲ.
ಇದ್ರ ಭಾಳ ಚಂದ ಕಾಣಿಸುತ್ತೆ.
ನಮಗೆ ಯಾವ ಸೈಜು ಉಂಡೆ ಬೇಕೋ ಆ ಸೈಜ್ ಉಂಡೆ ಮಾಡಿ ತೆಗೆದ್ಬಿಡುದು. ಮತ್ತು ಇದ್ರೊಳಗೆ ಇನ್ನೂ ಬೇಕಂದ್ರೆ ನೀವು ಡ್ರೈ ಫ್ರೂಟ್ಸ್, ಒಣ ಇನ್ನೊಂದಿಷ್ಟು ಒಣ ಕೊಬ್ಬರಿ, ಕಸ್ಕಸಿ ಹಾಕ್ಬೋದ್ರಿ, ಇನ್ನೂ ಟೇಸ್ಟ್ ಆಗ್ತವ.
ಬಿಸಿ ಅದೇನು?
ನಾನೀಗ ಇದ್ರೊಳಗೆ ಏನೂ ಹಾಕಿಲ್ಲ. ಒಂದು ಮೂರ್ನಾಲ್ಕು ಸ್ಪೂನ್ ತುಪ್ಪ ಅದ ಅಷ್ಟೇ ರೀ. ಸಣ್ಣ ಚಮಚ ಅದ್ಲೇ ಒಂದು ಮೂರ್ನಾಲ್ಕು ಚಮಚ ತುಪ್ಪ ಮತ್ತು ಬೆಲ್ಲ. ರುಚಿಗೆ ಬೆಲ್ಲದ ಅಳತಿ ಬೇಕಂದ್ರೆ ಒಂದು ಬಟ್ಲು ಬೆಲ್ಲಕ್ಕೆ ಒಂದು ನಾಲ್ಕೈದು ಬಟ್ಲು ಈ ಚಪಾತಿ ಪೌಡ್ರ್ ನೋಡ್ರಿ.
ತಕ್ಕಷ್ಟು ಬೆಲ್ಲ.
ಇಷ್ಟಾದ್ರೆ ಟೇಸ್ಟ್ ಕರೆಕ್ಟ್ ಆಗ್ತದೆ.
ಸಾಕಲ ಐದು ಆರು.
ನಿಮ್ಗೆ ಇನ್ನೂ ಟೇಸ್ಟ್ ಬೇಕಂದ್ರೆ ಇನ್ನೊಂದು ಅರ್ಧ ಬಟ್ಲು ಹಾಕೋಬೋದ್ರಿ. ನೋಡ್ರಿ, ಮಸ್ತ್ ಟೇಸ್ಟಿಯಾದ ಮಾಲೇದಿ ಲಡ್ಡು ರೆಡಿ ಅದು. ಬರೇ ಮಾಲೇದಿ ಲಡ್ಡು ಅಲ್ರಿ, ಹೆಲ್ದಿ ಆ್ಯಂಡ್ ಟೇಸ್ಟಿ ಲಡ್ಡು. ಇವು ಆರೋಗ್ಯಕರ ಉಂಡೆಗಳು, ಮಾಲೇದಿ ಉಂಡೆಗಳು. ಮತ್ತು ಇವಕ್ಕೆ ನಿಮ್ಮ ಕಡೆ ಏನಂತಾರ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೋಡಿದ್ರಲ್ಲ ಇವತ್ತಿನ ಸ್ಪೆಷಲ್. ಮತ್ತು ನಾವೆಲ್ಲ ಹಬ್ಬ ಹುಣ್ಣಿಮೆ ಇದ್ದಾಗ ಇವನ್ನ ಮಾಡಬೇಕು ಅಂತ ಅನ್ಕೋತೀವಿ. ಕೆಲವೊಂದು ಸಾರಿ ಸ್ವೀಟ್ ತಿನ್ನಬೇಕು ಅನ್ನಿಸ್ದಾಗ ಅದರೊಳಗೂ ಒಂದು ಸ್ವಲ್ಪ ಚಾಯ್ಸ್ ಹೆಲ್ದಿ ಆಗಿರಬೇಕು. ಹಾಗಾಗಿ ಇವು ಮಾಲೇದಿ ಬಹಳ ಹೆಲ್ದಿ ರೀ. ಮತ್ತು ನಿಮಗೆಲ್ಲ ಗೊತ್ತೇ ಅದ, ಮಾದ್ಲಿ ಅಂದ ತಕ್ಷಣನೇ ಬಾಯೊಳಗೆ ನೀರು ಬರೋದು. ಇದ್ರ ಮೇಲೆ ಒಂದು ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕೊಂಡು ತಿಂದ್ರೆ ಇನ್ನೂ ಟೇಸ್ಟ್. ಒಬ್ಬೊಬ್ಬರಿಗೆ ಹೆಂಗೆ ಲೈಕ್ ಆಗ್ತದೆ ಗೊತ್ತೇನ್ರಿ? ಒಂದು ಸ್ಪೂನ್ ತುಪ್ಪ ಹಾಕೊಳ್ಳೋದು, ಮ್ಯಾಲೆ ಹಾಲು ಹಾಕೊಂಡು ತಿಂದ್ರೆ ಇನ್ನೂ ಟೇಸ್ಟ್ ರೀ. ಮತ್ತು ನೀವು ಹೆಂಗೆ ಮಾಡ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇನ್ನೊಂದು ಟೈಪು ಸಣ್ಣ ರವಾ ಗೋಧಿ ಹಿಟ್ಟು ಹಾಕಿ ಮಾಡೋದು, ಅದನ್ನೂ ನಾ ಒಂದ್ಸರಿ ರೆಸಿಪಿ ಹಾಕೀನಿ. ಬಟ್ ನಾ ಇವತ್ತೇನು ಮಾಡಿದೆ ಅಂತ ಹೇಳಿ ನಿಮಗೆ ತೋರಿಸೀನಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.